ಏನ್ ರೋಡ್ ಗುರು?
ಇದು ನಮ್ಮ ಬ್ರ್ಯಾಂಡ್ ಬೆಂಗಳೂರು. ಬ್ರ್ಯಾಂಡ್ ಬೆಂಗಳೂರ ಇದು ಡಬ್ಬಾ ಬೆಂಗಳೂರು ಆಗೋಗಿದೆ. ಏನ್ ಟ್ರಾಫಿಕ್ ಗುರು ಅಂತ ಇದ್ದ ಮಂದಿ ಈಗ ಏನು ರೋಡ್ ಗುರು ಅಂತ ಹೇಳುವಾಗ ಆಗೋಗಿದೆ. ರಸ್ತೆ ಕಣ್ರಿ ಇದು, ರಸ್ತೆ ಮಧ್ಯೆ ಹೆಂಗ್ ಗುಂಡಿ ಬಿಟ್ಟಿಯಾರ ನೋಡ್ರಿ ಇಲ್ಲಿ. ಪಾಪ ಮಕ್ಕಳು ಏನಾದ್ರೂ ಗೊತ್ತಿಲ್ದಿತ್ತಿ ಬಂದ್ ಬಿದ್ರೆ ಏನ್ರಿ ಕತೆ, ಜೀವನೇ ಹೋಗುತ್ತಲ್ರಿ.
ಈ ರೋಡಲ್ಲಿ ನಾನು ಬೈಕಲ್ಲಿ ಹೋಗಕ್ ಆಗಲ್ಲ, ನಡ್ಕೊಂಡು ಕೂಡ ಹೋಗಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ವರ್ಸ್ಟಾಗಿದೆ.
ಬೆಂಗಳೂರು ಜನರನ್ನ ಕನ್ಸಲ್ಲೂ ಕೂಡ ಬೆಚ್ಚಿ ಬೀಳಿಸೋ ರೀತಿ ಮಾಡ್ತಾ ಇರೋದು ಈ ರೀತಿಯಾದಂತಹ ಹೆವಿ ಟ್ರಾಫಿಕ್ ಹಾಗೆ ಹಾರಿಫಿಕ್ ರೋಡ್ಗಳು.
ನಮ್ಮ ಸರ್ಕಾರ ಏನು ಮಾಡಲ್ಲ, ಅಲ್ಲಿ ರೋಡ್ ತೋರಿಸಿ.
ಏನ್ DK Shivakumar ಏನ್ ಮಾಡ್ತಾ ಇದಾರೆ ಸಾಹೇಬ್ರು, ಎಲ್ಲ ಬ್ರ್ಯಾಂಡ್ ಬೆಂಗಳೂರು ಅಂತ ಎಲ್ಲ ಹಳ್ಳ ಬೆಂಗಳೂರು ಮಾಡ್ತಾವ್ರ ಅವರು.
ಇವತ್ತಿನ ದಿನ ಈ ರೋಡ್ ಯಾವ ರೀತಿಯಾಗಿದೆ, ಎಂತ ಗಂಡ ಗುಂಡಿಗಳಿದೆ, ಯಾವ ರೀತಿಯಾಗಿ ನರಕ ನೋಡ್ತಾ ಇದ್ದಾರೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ ನನ್ನ ಜೊತೆಗೆ.
ಏನ್ ರೋಡ್ ಗುರು?
ರಸ್ತೆ ಮಧ್ಯೆ ಬ್ಯಾರಿಕೇಡ್ ಇಟ್ಟಿರೋದು ಯಾರು VIP ಬರ್ತಾರೆ ಅಂತಲ್ಲ, ಈ ರಸ್ತೆ ಗುಂಡಿಗೆ ಯಾರು ಬಿದ್ದು ಸಾಯದೇ ಇರ್ಲಿ ಅಂತ. ನಾನಿರೋದು ಕೆಂಪಾಂಬುದಿ ಕೆರೆಯಲ್ಲ, ಚಾಮರಾಜಪೇಟೆಯಲ್ಲಿ.
ಇವತ್ತು ನಾವು ಬೆಂಗಳೂರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಲಾಗಿರುವಂತಹ ಟೆಂಡರ್ ಶ್ಯೂರ್ ರಸ್ತೆಗಳಲ್ಲಿ ಆಗ್ತಾ ಇರುವಂತಹ ಅವ್ಯವಸ್ಥೆಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಬೆಂಗಳೂರಿನ ಮತ್ತೊಂದು ನರಕ ಸದೃಶ ಏರಿಯಾವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬಲಿಗಾಗಿ ಕಾಯ್ತಾ ಇರುವಂತಹ ಗುಂಡಿಗಳು, 700-800 ಯೂನಿಟ್ಸ್ ಇರುವಂತಹ ಅಪಾರ್ಟ್ಮೆಂಟ್, ಅದ್ರ ಮುಂಭಾಗದಲ್ಲೇ ಇರುವಂತಹ ರಸ್ತೆ ನೋಡಿ ಹೇಗಾಗಿದೆ ಅಂತ.